ನೋಡ್ತಿರ್ತೀರಾ, ಎರಡನೇ ಅಲೆಯ ಅಬ್ಬರ ಕುಸಿತಾ ಇದೆ. ದಿನೇ ದಿನೇ ಸೋಂಕಿತರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಇಳಿಮುಖ ಕಾಣ್ತಾ ಇದೆ. ಸೋಂಕು ಕಡಿಮೆ ಆಯಿತು, ಚೇತರಿಕೆಯ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಆಶಾದಾಯಕ ಬೆಳವಣಿಗೆ ಕೂಡ ಮೂಡ್ತಾ ಇದೆ. ಇದು ಈ ಕ್ಷಣ ಬರ್ತಿರುವಂತಹ breaking news. 7-8 ದಿನಗಳ ಹಿಂದೆ ಅರ್ಧ ಲಕ್ಷ ರೀಚ್ ಆದಾಗ ಇನ್ನೇನೇನೋ ಟೆನ್ಷನ್ ಆಗ್ಬಿಟ್ಟಿತ್ತು, ಏನಪ್ಪ ಆಗುತ್ತೆ ಮುಂದಿನ ಕಥೆ ಅಂತ. ರಾಜ್ಯದಲ್ಲಿ ಕಳೆದೆರಡು ದಿನಗಳಿಂದ 25,000 ಆಸುಪಾಸು ಬಂದು ಸೆಟ್ಲ್ ಆಗಿದೆ ಕರೋನಾ ಸೋಂಕಿತರ ಸಂಖ್ಯೆಯ ಪ್ರತಿ ದಿನದ ಲೆಕ್ಕ. ನಿನ್ನೆ 25,311 ಪ್ರಕರಣ ಪತ್ತೆಯಾಯಿತು. ಸತತ 2 ದಿನಗಳಿಂದ 25,000 ಪ್ರಕರಣಗಳು ಬರ್ತಾ ಇದೆ. ಲಾಕ್ಡೌನ್ ಇಂದ ರಾಜ್ಯದಲ್ಲಿ ಸೋಂಕು ಇಳಿಮುಖ ಕಾಣ್ತಾ ಇದೆ. 57,333 ಡಬಲ್ಗಿಂತ ಜಾಸ್ತಿ ಹಂಗ್ ನೋಡಕ್ ಹೋದ್ರೆ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಸೋಂಕಿಗಿಂತ ದುಪ್ಪಟ್ಟಿಗಿಂತ ಜಾಸ್ತಿ ಜನ ಗುಣಮುಖರಾಗ್ತಿದ್ದಾರೆ. ಆದರೆ ಸಾವಿನ ಸಂಖ್ಯೆ ಅಲ್ಲಿರೋದೇ ದೊಡ್ಡ ಪ್ರಾಬ್ಲಮ್ ಈಗ. Because ಅದೆಲ್ಲೋ 400 500 ಹಿಂಗ್ ರೀಚ್ ಆಗ್ತಿದೆ. ಬೆಂಗಳೂರು ಸಿಟಿ 200 300 ರೀಚ್ ಆಗ್ತಿದೆ. ಅದು ಕಡಿಮೆ ಆಗಬೇಕು ನಮ್ಗದು. ಬೆಂಗಳೂರು ಎಲ್ಲೋ 7 8 ಅದಾದ್ಮೇಲೆ 0ಗೆ ಬಂದ್ಬಿಡ್ಬೇಕು, ರಾಜ್ಯದ ಲೆಕ್ಕನೂ ಹಂಗೆ ಬಂದ್ಬಿಡ್ಬೇಕು. ಸೊ ಹಾಗಾಗಿ ಅದನ್ನ ನೋಡ್ತಾ ಇದೀವಿ ಅಷ್ಟೇ. ನಿನ್ನೆ 529 ಜನ ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ. ಸೋಂಕು ತೀವ್ರಗೊಂಡ ಬಳಿಕ ಆಸ್ಪತ್ರೆಗೆ ದಾಖಲು ಮಾಡ್ತಿದ್ದಾರೆ. ಹಾಗಾಗಿನೇ ಅವರು ರಿಕವರಿ ಕಷ್ಟ ಆಗೋಗ್ತಾ ಇದೆ, ಅವರು ಸಾವನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಸೋಂಕಿನ ಜೊತೆಗೆ ಬೇರೆ ಕಾಯಿಲೆಗಳು ಕೂಡ ಒಂದಷ್ಟು ಪ್ರಾಬ್ಲಮ್ ಕೊಡ್ತಾ ಇದೆ. ಹಾಗಾಗಿ ಸಾವುಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲೂ 5,000ಕ್ಕೆ ಕುಸಿದಿದೆ ಸೋಂಕು. ಅಬ್ಬಾ, ಸಮಾಧಾನ, ಅದು ಇನ್ನೂ ಕಡಿಮೆ ಆಗಲಿ. ಬೆಂಗಳೂರಿನಲ್ಲಿ ನಿನ್ನೆ 5,701 ಕೇಸ್, 297 ಇದು ಕನ್ಸರ್ನ್ ಇರೋದು. 297 ಮಂದಿ ಸಾವನ್ನಪ್ಪಿದ್ದಾರೆ. ನಿನ್ನೆ ಡಿಸ್ಚಾರ್ಜ್ ಆಗಿರೋರು 5,000 ಚಿಲ್ಲರೆ ಸೋಂಕು, ಡಿಸ್ಚಾರ್ಜ್ ಆಗಿರೋರು 34,378 ಜನ. ಭಲೆ ಭಲೆ, ವೆರಿ ಗುಡ್ ಬಂತು 34,378 ಇದು ಡಿಸ್ಚಾರ್ಜ್ ಆಗಿರೋರ ಸಂಖ್ಯೆ. ಹಾಗಾಗಿ ಡಿಸ್ಚಾರ್ಜ್ ಆಗಿರೋರ ಸಂಖ್ಯೆ ಅತಿ ಹೆಚ್ಚು ದಾಖಲಾಗ್ತಾ ಇದೆ. ಅದು ಒಳ್ಳೆ ಬೆಳವಣಿಗೆ. ಸೋಂಕು ಕಡಿಮೆ ಆಗ್ತಾ ಇದೆ, ಅದು ಒಳ್ಳೆ ಬೆಳವಣಿಗೆ. ಆದರೆ ಸಾವಿನ ಡೆತ್ ರೇಟ್ ಇದೆಯಲ್ಲ, ಅದು ಇನ್ನೂ ಜಾಸ್ತಿಲೇ ಇದೆ. ಅದು ಬಹಳ ಪ್ರಾಬ್ಲಮ್ ಆಗ್ತಿರೋದು.